H one ಬಿಗೆ ಪರ್ಯಾಯ ದಾರಿಯ ಹುಡುಕಾಟ, ಬೇರೆ ದಾರಿ ಬಳಸೋಕೆ ಕಂಪನಿಗಳ ಯತ್ನ. ಅಮೆರಿಕದ H one B ವೀಸಾ ವ್ಯವಸ್ಥೆಯಲ್ಲಿ ಈಗ ದೊಡ್ಡ ಕೋಲಾಹಲವೇ ಆಗಿರೋದು ನಮಗೆ ಗೊತ್ತಿರೋದೆ. ಲಾಟರಿ ಸಿಸ್ಟಮ್ ರದ್ದತಿಯಿಂದ ಹಿಡಿದು ಲಕ್ಷಾಂತರ ರೂಪಾಯಿಗಳ ಹೆಚ್ಚುವರಿ ಶುಲ್ಕದವರೆಗೆ ಟ್ರಂಪ್ ಆಡಳಿತವು ಹೊಸ ನಿಯಮಗಳನ್ನ ಘೋಷಣೆ ಮಾಡಿದೆ. ಈ ಬದಲಾವಣೆಗಳು ಭಾರತೀಯ ಟೆಕ್ಕಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಕಂಪನಿಗಳು ಈಗ ಬೇರೆ ಯಾವ ದಾರಿ ಹುಡುಕ್ತಾ ಇವೆ? ಓ ಒನ್ ಮತ್ತು ಎಲ್ ಒನ್ ವೀಸಾಗಳ ಬಗ್ಗೆ ಚರ್ಚೆಗಳು ಜೋರಾಗಿರೋದಕ್ಕೆ ಏನ್ ಕಾರಣ? ಈ ಎಲ್ಲದರ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಲಾಟರಿ ಸಿಸ್ಟಮ್ ಇಲ್ಲ, ವೇತನವೇ ಆಧಾರ. ಎಲ್ರಿಗೂ ಸಿಗಲ್ಲ ಅಮೆರಿಕದ ಓ ಒನ್ ವೀಸಾ. ಡಿಸೆಂಬರ್ ಇಪ್ಪತ್ತ್ ಮೂರರಂದು ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆ ಒಂದು ಮಹತ್ವದ ಘೋಷಣೆ ಮಾಡಿದೆ. ಇಲ್ಲಿವರೆಗೆ ನಡೀತಿದ್ದ ರ್ಯಾಂಡಮ್ ಲಾಟರಿ ಪದ್ಧತಿಯನ್ನ ಸಂಪೂರ್ಣವಾಗಿ ಕೈಬಿಡಲಾಗಿದೆ. ಇದರ ಬದಲಿಗೆ ವೇತನ ಆಧಾರಿತ ಆಯ್ಕೆ ಜಾರಿಗೆ ಬರಲಿದೆ. ಈ ಹೊಸ ನಿಯಮ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಇಪ್ಪತ್ತೇಳರಿಂದ ಜಾರಿಗೆ ಬರುತ್ತೆ. ಇದರ ಅರ್ಥ ಏನು ಅಂದ್ರೆ, ಯಾರು ಅತಿ ಹೆಚ್ಚು ಸಂಬಳ ಪಡಿತಾರೋ ಮತ್ತು ಯಾರು ಅತಿ ಹೆಚ್ಚು ಕೌಶಲ್ಯ ಹೊಂದಿರ್ತಾರೋ ಅವ್ರಿಗೆ ಮಾತ್ರ ಇನ್ನು ಮುಂದೆ H one B ವೀಸಾ ಸಿಗುತ್ತೆ. ಅಮೆರಿಕದ ಕಾರ್ಮಿಕರ ಹಿತಾಸಕ್ತಿ ಕಾಪಾಡೋಕೆ, ಅಲ್ಲಿನ ವೇತನ ಮಟ್ಟವನ್ನು ಹೆಚ್ಚಿಸೋಕೆ ಈ ನಿರ್ಧಾರ ತಗೊಂಡಿದ್ದೀವಿ ಅಂತ ಅಮೆರಿಕ ಸರ್ಕಾರ ಹೇಳ್ತಾ ಇದೆ. ಕೇವಲ ವೀಸಾ ನಿಯಮವಷ್ಟೇ ಅಲ್ಲ, ಹಣದ ಹೊರೆಯೂ ಹೆಚ್ಚಾಗ್ತಿದೆ. ಸೆಪ್ಟೆಂಬರ್ನಲ್ಲಿ ಡೊನಾಲ್ಡ್ ಟ್ರಂಪ್ ಸರ್ಕಾರ ಹೊಸ ಹೆಚ್ ಒನ್ ಬಿ ಅರ್ಜಿಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಿಧಿಸಿದೆ. ಇದು ಅಮೆರಿಕದ ಕಂಪನಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಜೊತೆಗೆ ಈಗ ಸೋಷಿಯಲ್ ಮೀಡಿಯಾ ತಪಾಸಣೆಯನ್ನು ಕೂಡ ಕಟ್ಟುನಿಟ್ಟಾಗಿ ಮಾಡಲಾಗ್ತಿದೆ. ಇದರಿಂದಾಗಿ ವೀಸಾ ಅಪಾಯಿಂಟ್ಮೆಂಟ್ಗಳು ವಿಳಂಬವಾಗ್ತಾ ಇವೆ. ಇದರಿಂದಾಗಿ ಅನೇಕ ಉದ್ಯೋಗಿಗಳು ವಿದೇಶಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರ ಕೆಲಸದ ಭವಿಷ್ಯ ಈಗ ಅತಂತ್ರವಾಗಿದೆ. ಈ ಗೊಂದಲಗಳ ನಡುವೆ ಅಮೆರಿಕದ ಕಂಪನಿಗಳು ಸುಮ್ಮನೆ ಕೂತಿಲ್ಲ. ಅವರು ಹೆಚ್ ಒನ್ ಬಿಗೆ ಪರ್ಯಾಯವಾಗಿ ಬೇರೆ ವೀಸಾಗಳ ಕಡೆ ಗಮನ ಹರಿಸ್ತಿದ್ದಾರೆ ಅಂತ ಇಮಿಗ್ರೇಷನ್ ತಜ್ಞರು ಹೇಳ್ತಿದ್ದಾರೆ. ಅವುಗಳಲ್ಲಿ ಕೆಲವು ಪ್ರಮುಖ ವೀಸಾಗಳು ಅಂದ್ರೆ ಓ ಒನ್ ವೀಸಾ. ಇದನ್ನು ಅಸಾಧಾರಣ ಪ್ರತಿಭೆ ಇರೋರಿಗೆ ನೀಡಲಾಗುತ್ತೆ. ವಿಜ್ಞಾನ, ಕಲೆ, ಶಿಕ್ಷಣ ಅಥವಾ ವ್ಯಾಪಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಾಧನೆ ಮಾಡಿದವರಿಗೆ ಇದು ಸೂಕ್ತ. ಆದರೆ ಇದನ್ನ ಪಡೆಯೋದು ಅಷ್ಟು ಸುಲಭ ಅಲ್ಲ. ಇನ್ನು ಇ ಟು ವೀಸಾ, ಇದು ಹೂಡಿಕೆದಾರರಿಗೆ ಮೀಸಲಾಗಿರುತ್ತೆ. ಅಮೆರಿಕದ ಉದ್ಯಮಗಳಲ್ಲಿ ದೊಡ್ಡ ಮೊತ್ತದ ಹಣ ಹೂಡುವವರು ಈ ವೀಸಾ ಪಡಿಬಹುದು. ಮ್ಯಾನೇಜರ್ಗಳಿಗಾಗಿ E B one C L one visa. ಭಾರತಕ್ಕೆ ಶಿಫ್ಟ್ ಆಗ್ತಿರೋ I T ದಿಗ್ಗಜರು. ಮ್ಯಾನೇಜ್ಮೆಂಟ್ ಮಟ್ಟದ ಉದ್ಯೋಗಿಗಳಿಗೆ ಇ ಬಿ ಒನ್ ವೀಸಾ ಒಂದು ಉತ್ತಮ ಆಯ್ಕೆಯಾಗಿದೆ. ಬಹುರಾಷ್ಟ್ರೀಯ ಕಂಪನಿಗಳ ಮ್ಯಾನೇಜರ್ಗಳು ಮತ್ತು ಎಕ್ಸಿಕ್ಯೂಟಿವ್ಗಳಿಗೆ ಇದನ್ನ ನೀಡಲಾಗುತ್ತೆ. ಅನೇಕ ಕಂಪನಿಗಳು ಈಗ ತಮ್ಮ ಮ್ಯಾನೇಜರ್ಗಳನ್ನ ಒಂದು ವರ್ಷ ವಿದೇಶಕ್ಕೆ ಕಳಿಸಿ ನಂತರ ಈ ವೀಸಾ ಮೂಲಕ ಅಮೆರಿಕಕ್ಕೆ ಕರೆಸ್ಕೊಳ್ತಾ ಇವೆ. ಇನ್ನು ಕಂಪನಿಯ ಒಳಗಿನ ವರ್ಗಾವಣೆಗಾಗಿ ಎಲ್ ಒನ್ ವೀಸಾ ಬಳಸಲಾಗ್ತಿದೆ. ಭಾರತದಂತಹ ದೇಶಗಳಲ್ಲಿರುವ ತನ್ನ ಕಚೇರಿಯಲ್ಲಿ ಉದ್ಯೋಗಿಗಳನ್ನ ಅಮೆರಿಕದ ಕಚೇರಿಗೆ ತಾತ್ಕಾಲಿಕವಾಗಿ ವರ್ಗಾವಣೆ ಮಾಡೋಕೆ ಕಂಪನಿಗಳು ಇದನ್ನ ಬಳಸ್ತಾ ಇವೆ. ಅಮೆರಿಕದಲ್ಲಿ ವೀಸಾ ನಿಯಮಗಳು ಕಷ್ಟ ಆಗ್ತಿರೋದ್ರಿಂದ ದೊಡ್ಡ ಕಂಪನಿಗಳು ಈಗ ಭಾರತದತ್ತ ಮುಖ ಮಾಡಿವೆ. ಅಮೆರಿಕಕ್ಕೆ ಜನರನ್ನ ಕರೆದುಕೊಂಡು ಹೋಗೋಕೆ ಸಾಧ್ಯ ಆಗದಿದ್ರೆ ಕೆಲಸವನ್ನೇ ಭಾರತಕ್ಕೆ ತರೋಣ ಅನ್ನೋದು ಇವರ ಪ್ಲಾನ್.
ಜೆಪಿ ಮಾರ್ಗನ್ ಹಾಗೂ ಗೋಲ್ಡ್ಮ್ಯಾನ್ ಸ್ಯಾಕ್ಸ್ ಅಂತಹ ಹಣಕಾಸು ಸಂಸ್ಥೆಗಳು ಬೆಂಗಳೂರು ಮತ್ತು ಹೈದರಾಬಾದ್ನಲ್ಲಿ ತಮ್ಮ ಕಾರ್ಯಾಚರಣೆಯನ್ನ ವಿಸ್ತರಿಸ್ತಾ ಇವೆ. ಎಐ ಕ್ಷೇತ್ರದ ಬೃಹತ್ ಕಂಪನಿ ಆಂಥ್ರೋಪಿಕ್ ಮುಂದಿನ ವರ್ಷದ ಆರಂಭದಲ್ಲಿ ಬೆಂಗಳೂರಿನಲ್ಲಿ ತನ್ನ ಮೊದಲ ಭಾರತೀಯ ಕಚೇರಿಯನ್ನ ತೆರೆಯಲಿದೆ. ಓಪನ್ ಎಐ ಈಗಾಗಲೇ ಕಚೇರಿಯ ಜಾಗವನ್ನ ದೆಹಲಿಯಲ್ಲಿ ಬಾಡಿಗೆಗೆ ಪಡೆದಿದೆ. ದತ್ತಾಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೆಟಾ, ಅಮೆಜಾನ್, ಆಪಲ್, ಮೈಕ್ರೋಸಾಫ್ಟ್, ನೆಟ್ಫ್ಲಿಕ್ಸ್ ಹಾಗೂ ಗೂಗಲ್ ಕಂಪನಿಗಳು ಒಟ್ಟಾಗಿ ಭಾರತದಲ್ಲಿ ಮೂವತ್ತೆರಡು ಸಾವಿರ ಹೊಸ ಉದ್ಯೋಗಿಗಳನ್ನ ಸೇರಿಸಿಕೊಂಡಿವೆ. ಭಾರತದಲ್ಲಿ ಈ ಕಂಪನಿಗಳ ಒಟ್ಟು ಉದ್ಯೋಗಿಗಳ ಸಂಖ್ಯೆ ಈಗ ಎರಡು ಲಕ್ಷದ ಹದಿನಾಲ್ಕು ಸಾವಿರಕ್ಕೆ ಏರಿಕೆಯಾಗಿದೆ. ಒಟ್ಟಾರೆ ಹೇಳೋದಾದ್ರೆ, ಅಮೆರಿಕದ H one B ವೀಸಾ ನೀತಿ ಕಠಿಣ ಆಗ್ತಿರೋದು ಭಾರತೀಯರಿಗೆ ಒಂದು ಕಡೆ ಸವಾಲಾಗಿದ್ರೆ, ಇನ್ನೊಂದು ಕಡೆ ಭಾರತದಲ್ಲೇ ಜಾಗತಿಕ ಮಟ್ಟದ ಉದ್ಯೋಗ ಅವಕಾಶಗಳು ಹೆಚ್ಚಾಗೋಕೆ ಕಾರಣ ಆಗ್ತಾ ಇವೆ. ಅತಿ ಹೆಚ್ಚು ಸಂಬಳ ಪಡೀತಿರೋ ಪ್ರತಿಭಾವಂತರಿಗೆ ಅಮೆರಿಕದ ಬಾಗಿಲು ಇವತ್ತಿಗೂ ಕೂಡ ತೆರೆದೇ ಇದೆ. ಆದರೆ ಸಾಮಾನ್ಯ ಮಟ್ಟದ ಕೌಶಲ್ಯಕ್ಕೆ ಇನ್ನು ಮುಂದೆ ಅಲ್ಲಿ ಅವಕಾಶ ಕಡಿಮೆ ಆಗುತ್ತೆ.